ಅಂತ ಮನೆಯೆಲ್ಲ ನೋಡ್ಕೊಂಡ್ ಬಂದ್ವಿ. ಆದ್ರೆ ಒಂದೇ ಒಂದ್ ಮಾತು ಸುಶೀಲಾ, ನೀನಂತೂ ನನಗೆ ತುಂಬಾ ತುಂಬಾ ಇಷ್ಟ ಆಗ್ಬಿಟ್ಟೆ. I love you Sushila, I love you so much. ಹಿಂಗೆ ಮಾತಾಡ್ತಿರ್ತೀಯೋ, ಊರ್ ಕಡೆಗೆ ಬರ್ತೀಯೋ ಚಂದ್ರಪ್ಪ? ಬರ್ತೀನಿ ಬರ್ತೀನಿ. ನನ್ಗೆ ಸುಶೀಲನ ನೋಡ್ತಾ ಇದ್ರೆ ಊರಿಗೆ ಹೋಗ್ಬೇಕು ಅಂತಾನೆ ಅನ್ನಿಸ್ತಿಲ್ಲ, ಇಲ್ಲೇ ಇರ್ಬೇಕು ಅನ್ನಿಸ್ತೈತಿ.
ಅಯ್ಯ, ಹಂಗೆಲ್ಲ ಅನ್ಬೇಡಿ ಬಿಡಿ. ಮದ್ವೆ ಆಗಿದ್ಮೇಲೆ ನಾನು ನಿಮ್ಮ ಮನೆಗೆ ಬರ್ತೀನಲ್ಲ ಅಣ್ಣ. ಒಂದೇ 5 ನಿಮಿಷ ಚಂದ್ರಪ್ಪನ ಹತ್ರ ನಾನು ಮಾತಾಡ್ಬೇಕು. ಕುತ್ಕೊಳ್ಳಿ ಅಣ್ಣ.
ನಿನ್ ಹತ್ರ 5 ನಿಮಿಷ ಏನ್ ಚಿನ್ನ, 50 ವರ್ಷ ಮಾತಾಡ್ತೀನಿ ಅಂದ್ರೂ ಮಾತಾಡ್ತೀನಿ. ಸರಿ, ನಾ ಮಾತು ಮಾತಾಡ್ಕೆ.
ಚಂದ್ರು, ಚಂದ್ರು.
ಹೇಳು ಸುಶೀಲಾ.
ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದೇನು ಗೊತ್ತಾ? ನಿಮ್ಮ ಹೇರ್ ಸ್ಟೈಲು. ನಿಮ್ಮ ಹೇರ್ ಸ್ಟೈಲ್ ಅಂದರೆ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ನಿಮ್ಮ ಹೇರ್ ಸ್ಟೈಲು.
ಅಯ್ಯೋ ರಾಮ, ತಗ್ಲಾಕಂಡೆ ನಾನು. ಸುಶೀಲಾ.
ಯಾಕೆ ಚಂದ್ರು, ಏನಾಯ್ತು? ಯಾಕೆ ಅನ್ಕೊಂಡ್ರಿ?
ಏ, ನನ್ ಕೂದ್ಲು ಯಾರನ್ನ ಮುಟ್ಟಿದ್ರೆ ನನಗೆ ಸಖತ್ತು ಕೋಪ ಬಂದ್ಬಿಡ್ತೈತಿ. ತಗಿ, ನನ್ ಕೂದ್ಲು ಮುಟ್ಬೇಡ ನೀನು.
ಇದೇನ್ ಚಂದ್ರು ನಿಂಗೆ ಅನ್ಬಿಟ್ಟೆ? ನಾನ್ ಮದ್ವೆ ಆಗೋ ಹುಡುಗಿ, ನಿಮ್ ಹೆಂಡತಿ, ನಿಮ್ ತಲೆ ಮುಟ್ಟ ಅಧಿಕಾರ ಇಲ್ವಾ?
ಹೌದು, ಈಗ ಮುಟ್ಬೋದು, ಆದ್ರೆ ಇವಾಗಲ್ಲ, ಮದ್ವೆ ಆಗಿದ್ಮೇಲೆ.
ಎಲ್ಲ ಚಂದ್ರ, ಆ ಹುಡುಗ ಹೇಳಿದ್ ಕರೆಕ್ಟ್. ಹೋಗ್ಲಿ ಬಿಡಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಿಮ್ ತಲೆ ಮುಟ್ಟಲ್ಲ.
ಸುಶೀಲಾ, ಅದು
ಎಲ್ಲ ಬೋರ್ಡ್ ಚಂದ್ರಪ್ಪ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ. ಚಂದ್ರು ಅಂತೆ ಚಂದ್ರು, ನಿಮ್ಮ ಮಕ್ಕಳಿಗೆ ಇಷ್ಟು ಬೆಂಕಿ ಹಾಕ ನಾ ವಿಗ್ಗಕ್ಕೆ ಬಂದಿದ್ದೆ ಏನ್ ನೋಡಕ್ಕೆ? ಆಹಾ, ನಾನ್ ನಿನ್ನ ನಂಬಿ ಮದ್ವೆ ಆಗಿ, ದೇವ್ರೇ, ಬೋರ್ಡ್ ಮದ್ವೆ ಆಗಿದ್ದೆ ಅಂತಂದು ಎಲ್ಲಾರು ಆಡ್ಸ್ಕೊಂಬಾರ ನಿನ್ ಮಕ್ಕೆ. ಆಹಾ, ಯಾರ್ಗನ ಹಿಂಗೆ ಮೋಸ ಮಾಡಿಯಾ?
ಭಯಬೇಡ ಸುಶೀಲಾ, ನೀನ್ ತುಂಬಾ ಇಷ್ಟ ಆಗ್ಬಿಟ್ಟೆ. ಯಾರೋ ವಿಗ್ಗಾಕ ಬಂದೆ, ತಲೆ ಎಲ್ಲ ಏನಕ್ ನೋಡ್ತೀಯ? ಮನ್ಸು ನೋಡು ಮನ್ಸು. ನಾನ್ ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀನಿ ಗೊತ್ತೇ ಮದ್ವೆ ಆದ್ರೆ.
ಅಲ್ಲ ಕಣೆ, ನಿನಗೇನೋ ಬುದ್ಧಿ ಐತೆ. ಮದ್ವೆ ಆದಾಗ ಎಲ್ಲರೂ ನೋಡೋದು ನಾನ್ ನಿನ್ ಚೆನ್ನಾಗಿ ನೋಡ್ಕೊಂತ ಇಲ್ಲ ಹಂಗೆ ಹಿಂಗೆ ಅಂತಲ್ಲ, ಈಡು ಜೋಡು ಚೆನ್ನಾಗೈತೆ ಜೋಡಿ ಅಂತ ನೋಡ್ತಾರೆ. ನಾ ಅಯ್ಯೋ ಬಂಗ್ ಹುಡುಗಿ ನೋಡು ಬಂಗಾರ ಬಂಗೈತಿ, ನೀವು ನೋಡಿದ್ರೆ ಬೋರ್ಡ ಆ ಎಂತನ್ನ ಕಟ್ಕೊಂಡೈತಿ ಹುಡುಗಿಗೆ ಏನೋ ಬುದ್ಧಿ ಐತೆ ಅಂತಂದ್ ಅನ್ಕಮಲ್ವೇ ಜನ?
ಜನದ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಡ್ರೆ ನಾವ್ ಸಂಸಾರ ಮಾಡಕ್ ಆಗ್ತೈತಿ? ನಾನ್ ಬಡ್ಕೊಂಡೆ ಇವನಿಗೆ, ವಿಗ್ಗಾಕ ಬೇಡ ಕಣೋ ಬಾರೋ, ಒಪ್ಕೊಂಡ್ರೆ ಒಪ್ಕೊಂಡ್ಲಿ, ಬಿಟ್ರೆ ಬಿಡ್ಲಿ ಅಂತಂದ್ರೆ ಮದ್ವೆ ಆದ್ಮೇಲೆ ನೋಡ್ಕೊಂತೀನಿ ಅಂತಂದ್ ಬಂದು ಇವಾಗ ಸಿಗಾಕೊಂಡ.
ಯಮ್ಮ ಯಮ್ಮ, ಅಕ್ಕ ಬರ್ರಿ ಇಲ್ಲಿ.
ಅಯ್ಯೋ ರಾಮ, ಇದೇನೇ ಸುಶೀಲ, ಜುಟ್ಟು ಕೈಯಾಗ ಹಿಡ್ಕೊಂಡಿದ್ಯಾ? ನೋಡಿದ್ರೆ ಇವನ್ ಯಾರ ನಮ್ಮ ಅಳಿ ಅಂದ್ರಿದ್ದಂಗೆ ಅವನೇ.
ನಡ್ತ್ಯಪ್ಪ, ಮಾನ ಮರ್ಯಾದೆ ನಿನಗೆ. ಯಮ್ಮ ನೋಡು, ಈ ಚಂದ್ರಪ್ಪ ಅನ್ನಲ್ಲ ಚಂದ್ರಪ್ಪ ವಿಗ್ಗಕ್ಕೆ ಬಂದು ನಾನು ಮದ್ವೆ ಆಗ್ಬೇಕಂತಂದು ಯಾ ಮಾಡ್ಸವನಿ. ನಾನು ಮದ್ವೆ ಆಗದಾಗ ಏನೋ ಬೋರ್ಡ್ ಅಂತ ಗೊತ್ತಿದ್ರೆ ಬಿಟ್ಟು ಅದೇ ಬರ್ತಿದ್ದೆ.
ಅದು ಅತ್ತೆ.
ಎಲ್ಲ ಚಂದ್ರಪ್ಪ, ಅತ್ತೆ ಅಂತ ಬೇರೆ ಕರಿತೀಯ. ನಿನ್ ಮುಷ್ಣಿ ನೋಡು, ಮುಷ್ಣಿ ಹೆಂಗೈತೆ. ಆಹಾ, ಬಾಂಡ್ಲಿ ಆಗೈತೆ. ನನ್ನ ಮಗಳಿಗೆ ಯಾಮರ್ಸಕ್ ಬಂದಿದ್ಯಾ ನೀನು?
ಯಮ್ಮ ಯಮ್ಮ, ಬೈಬೇಡ ಕಣಮ್ಮ, ಸುಮ್ಮನೆ ಇರಮ್ಮ. ಅವರು ಬಾಂಡ್ಲಿ ಆದ್ರೆ ಚೆನ್ನಾಗವ್ರೆ. ನೀನು ಒಪ್ಪದಾದ್ರೆ ನಾನೇ ಮದ್ವೆ ಆಗ್ತೀನಿ ಕಣಮ್ಮ. ಅವ್ರು ಒಪ್ಪಿದ್ರೆ ಮದ್ವೆ ಆಗ್ತೀನಿ ಕಣಮ್ಮ, ಕೇಳಮ್ಮ.
ಏನು, ನೀವು ನನ್ನ ಮದ್ವೆ ಆಗ್ತೀರಾ?
ಹ್ಞೂನಮ್ಮ, ಮದ್ವೆ ಆಗ್ತೀನಿ. ನೀವು ಒಪ್ಕೊಂಡ್ರೆ ನಾನು ನಿಮ್ಮನ್ನ ಮದ್ವೆ ಆಗ್ತೀನಿ.
ಏಯ್, ನಿನಗೇನಾನ ಭಯಭಕ್ತಿ ಐತೆ ನಮ್ಮ ಮನೆ ಒಂದ್ರ ಒಟ್ಟು. ಅವ್ನು ನೋಡಿದ್ರೆ ಎಷ್ಟು ಸುಳ್ಳು ಹೇಳೋ, ಮದುವೆ ಆಗ್ಬೇಕಂತ ನಿನ್ ತಂಗಿನ. ನೀನು ಹೋಗಿ ಹೋಗಿ ಅವ್ನು ನಂಬ್ಕೊಂತಿಲ್ಲ.
ಯಮ್ಮ, ಪ್ಲೀಸ್ ಕಣಮ್ಮ. ಅಲ್ಲ ಕಣಮ್ಮ, ಏನ್ ಹಿಂಗನ್ಬಿಟ್ಟೆ? ಅವನು ಬಾಂಡಿ, ನಾನು ಅಲ್ಲುಬ್ಬು ಸನಕೈತಿ. ನಾನು ಅವನ್ನ ಪಾಪು ಅಂತ ಕರಿತೀನಿ, ಅವ್ನು ನನ್ನ ಉಬ್ಬಿ ಅಂತ ಕರೀಲಿ. ಮಾನಸ ಸರೋವರ ಫಿಲಮಗೆ ಶ್ರೀನಾಥ್ ಕರಿತಾನಲ್ಲ ಹಂಗೆ.
ಏನ ಕಣಮ್ಮ, ನಿನ್ನ ಇಷ್ಟ. ಏನ್ ಚಂದ್ರಪ್ಪ, ಮದುವೆ ಆಗ್ತೀಯ ನನ್ನ ಮಗಳನ್ನ?
ದೇವ್ರಿ, ಈಗಿನ ಕಾಲದಾಗ ಹೆಣ್ ಸಿಗೋದೇ ಕಷ್ಟ ಐತಿ. ಎಂತ ಸ್ಮಾರ್ಟ್ ಹುಡುಗರ್ಗೆ ಸಿಗಲ್ಲ, ಇನ್ನು ನನ್ನಂತ ಬಾಂಡ್ಲಿಗೆ ಎಲ್ಲಿ ಸಿಗ್ತೈತಿ? ಏನ್ ಮಾಡೋದು, ಆ ಹುಡ್ಗಿನೇ ಒಪ್ಕೊಂಡ್ಬಿಟ್ಟೈತಿ. ಏನ್ ನನ್ಕಿನ್ನ ಒಂದ್ ವರ್ಷ ದೊಡ್ಡದಿರ್ಬೇಕನ ಅಷ್ಟೇ. ಆದ್ರ ಆಗ್ಲಿ, ಏನ್ ಮಾಡಕತ್ತೈತಿ? ಮದ್ವೆ ಆಗ್ತೀನಿ. ಅಲ್ಲಿ ಒಬ್ಬನ ಇರ್ಲಿ, ಏನನ ಇರ್ಲಿ, ಒಟ್ನಾಗೆ ಮದ್ವೆ ಆಗ್ಬೇಕಷ್ಟೇ. ಊರಾಗಿರೋರಲ್ಲ, ನೀವು ನಿಂಗೆ ಮದ್ವೆ ಆಗಲ್ಲ, ಇವ್ ನಿಂಗೆ ಮದ್ವೆ ಆಗಲ್ಲ ಅಂತ ಆಡ್ಸ್ಕೊಂತಾರೆ. ಮದ್ವೆ ಆಗಿ ನಾನೇನು ಅಂತ ತೋರ್ಸ್ಬೇಕು.
ಏನ್ ಚಂದ್ರಪ್ಪ, ಮಾತೇ ಇಲ್ಲ?
ಅದೇ ಮದ್ವೆ ಫಿಕ್ಸು. ನಿಮ್ಕಿನ್ನ ಹೆಚ್ಚು ನಾನು ಏನೋ ಸುಶೀಲನ್ ಇಷ್ಟಪಟ್ಟೆ, ಪರವಾಗಿಲ್ಲ. ಅವಳು ಒಪ್ಕೊಂಬಿಲ್ಲ, ನಾನು ಬಾಂಡ್ಲಿ ಅಂತ ಗೊತ್ತಾತು. ಅವ್ರ ಅಕ್ಕ ಶೀಲಾನ ಮದ್ವೆ ಆಗ್ತೀನಿ ನಾನು, ಸರಿನಾ ಶೀಲಾ? ನೀನೇ ನನ್ನ ಹೆಂಡತಿ.
ಮಗತ್.
ಯಾ ಮಣಿ ನಡಿಯ, ಯಾಕೆ ನೋಡ್ತಿದ್ದ? ಅವ್ರಿಬ್ರು ಮಾತಾಡ್ಕೊಂಬ್ಲಿ.
ಗೊಂಬೆ ಗೊಂಬೆ ಗೊಂಬೆ, ನನ್ನ ಮುದ್ದು ಗೊಂಬೆ.
ಸೈಕಾದೆ ಸೈಕಾದೆ, ನಿನ್ನ ನೋಡಿ ಸೈಕಾದೆ, ಲೈಕಾದೆ ಲೈಕಾದೆ, ನನ್ಗೆ ನೀನು ಲೈಕಾದೆ.
ಪ್ರಿಯ ವೀಕ್ಷಕರೇ, ನಿಮ್ಮಲ್ಲಿ ವಿನಂತಿ, ನಮ್ಮಿಬ್ಬರು ಜೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಸರಿನಾ? ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಮ್ಮಿಬ್ಬರು ಮದುವೆಗೆ ಬರ್ತೀವಿ.
ನೋಡ್ರಿ, ನಮ್ಮ ಮದ್ವೆ ಇಷ್ಟ ಅಂತ ಅಂದ್ಬಿಟ್ಟು, ನಮ್ ಜೋಡಿ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಒಳಗೆ ಸಿಗ್ನಲ್ ಕೊಡ್ತೈತಿ, ಅದು ಇದು ಎತ್ತಾಕಿ.